ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಜನ್ಮದಿನ ಆಚರಿಸಿಕೊಂಡ ಕುಮಾರಿ ರಿಯಾಂಕಾ. ನಗರದ ಅನಾಥರ ಹಾಗೂ ಅಂಗವಿಕಲರ ವೃದ್ಧಾಶ್ರಮವಾದ suraksha seva samsthe ilkalದ ಅಮ್ಮ ಸೇವಾಶ್ರಮಕ್ಕೆ ಆರ್.ಎಸ್. ಅರಳಿಕಟ್ಟಿಯವರು ತಮ್ಮ ಮೊಮ್ಮಗಳ ಜನ್ಮದಿನದ ಸಲುವಾಗಿ ಕುಟುಂಬ ಪರಿವಾರದವರು ಹಾಗೂ ಆಪ್ತರ ಬಳಗ ಭೇಟಿ ನೀಡಿತ್ತು. ಕುಮಾರಿ ರಿಯಾಂಕಳ 4ನೇ ವರ್ಷದ ಜನ್ಮದಿನವನ್ನ ಆಶ್ರಮದ ಹಿರಿಯ ಜೀವಿಗಳ ಜೊತೆ ಆಚರಣೆ ಮಾಡಿದರು. ಕುಮಾರಿ ರಿಯಾಂಕ ಆಶ್ರಮದ ಹಿರಿಯ ಜೀವಿಗಳಿಗೆ ಸಿಹಿ ತಿನಿಸಿ ಆಶೀರ್ವಾದ ಪಡೆದರು. ಜನ್ಮದಿನದ ಪ್ರಯುಕ್ತ ಆಶ್ರಮದ ಹಿರಿಯ ಜೀವಿಗಳಿಗೆ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡಿದ್ದರು.
ಇವತ್ತು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯ ಈ ಒಂದು ಅಮ್ಮ ಸೇವಾಶ್ರಮದಲ್ಲಿ ನಮ್ಮ ಆತ್ಮೀಯರೂ ಆದ ಶ್ರೀ ರುದ್ರಣ್ಣ ಅರಳಿಕಟ್ಟಿಯವರು ತಮ್ಮ ಮೊಮ್ಮಗಳ ಒಂದು ಹುಟ್ಟುಹಬ್ಬ, ಕುಮಾರಿ ರಿಯಾಂಕಾ ಅವರ ಒಂದು ಹುಟ್ಟುಹಬ್ಬವನ್ನು ಇಲ್ಲಿ ಇಂಥ ಒಂದು ಆಶ್ರಮದಾಗ ಆಚರಿಸ್ತಿರೋದು ಒಂದು ಒಳ್ಳೆಯ ಸಂಗತಿ, ಒಂದು ಸಮಾಜಕ್ಕೆ ಒಂದು ಮಾದರಿ. ಈ ರೀತಿ ಜನರು ನೋಡಿ ಇನ್ನೂ ಹೆಚ್ಚೆಚ್ಚು ಆಶ್ರಮದಲ್ಲಿ ಆಚರಿಸಬೇಕು, ಈ ಒಂದು ವೃದ್ಧರ ನಡುವೆ ಆಚರಿಸಬೇಕು ಅನ್ನೋದು ಅವರಲ್ಲಿ ಒಂದು ಭಾವನೆ ಬರುತ್ತೆ. ಇದು ಒಂದು ಒಳ್ಳೆಯ ಕೆಲಸ. ಅವರ ಒಂದು ಮೊಮ್ಮಗಳು ಕುಮಾರಿ ರಿಯಾಂಕಾ ಅವರಿಗೆ ನಮ್ಮ ಸಂಸ್ಥೆಯ ಎಲ್ಲ ವೃದ್ಧರ ಪರವಾಗಿ ಹಾಗೂ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಶುಭವನ್ನು ಕೋರ್ತೀನಿ.
ಜನ್ಮದಿನದ ಕಾರ್ಯಕ್ರಮದಲ್ಲಿ ರಿತಿನ್ ಅರಳಿಕಟ್ಟಿ, ಶ್ರೀಮತಿ ರೂಪಾ ಆರ್ ಅರಳಿಕಟ್ಟಿ, ಕುಮಾರಿ ರವೀನಾ ಆರ್ ಅರಳಿಕಟ್ಟಿ, ಶ್ರೀಮತಿ ಲಕ್ಷ್ಮೀ ಆರ್ ಅರಳಿಕಟ್ಟಿ, ಶ್ರೀಮತಿ ಸುಚಿತ್ರಾ ಕಾಕಣ್ಕಿ, ಅಜಿತ್ ಕಿರಣ್ ಬಿಜ್ಜಲ್, ಶ್ರೀಮತಿ ವಿನಿತಾ ಅಜಿತ್ ಬಿಜ್ಜಲ್, ಡಿಎಚ್ ಕಂಪ್ಲಿ, ಗೋಪಾಲ್ ಡಗೆ, ಪ್ರಭು ಬಿಳಿಗಿ ಇತರರು ಭಾಗವಹಿಸಿದ್ದರು.